ಕತೆ ಜಂಭದ ಆನೆ. ಒಂದು ಕಾಡಿನಲ್ಲಿ ಒಂದು ಆನೆ ಇತ್ತು. ತಾನು ಬಹಳ ಶಕ್ತಿಶಾಲಿ ಎಂದು ಅದಕ್ಕೆ ತುಂಬ ಅಹಂಭಾವ. ಸಣ್ಣ ಪ್ರಾಣಿಗಳನ್ನೆಲ್ಲ ಅದು ಹಿಂಸಿಸುತ್ತಿತ್ತು. ಒಂದು ದಿನ ಆನೆ ನಡೆದು ಹೋಗುತ್ತಿದ್ದಾಗ ಎದುರಿಗೆ ಇರುವೆಯ ಗೂಡೊಂದು ಸಿಕ್ಕಿತು. ನೂರಾರು ಇರುವೆಗಳು ಆಹಾರವನ್ನು ಕಚ್ಚಿಕೊಂಡು ಅತ್ತಿತ್ತ ಹೋಗುತ್ತಿದ್ದವು. ಅದನ್ನು ನೋಡಿದ ಆನೆ, ನನಗೆ ಜಾಗ ಬಿಡಿ, ಇಲ್ಲದಿದ್ದರೆ ನಿಮ್ಮನ್ನು ಒಂದೇ ಏಟಿಗೆ ತುಳಿದು ಹಾಕಿಬಿಟ್ಟೇನು ಎಂದು ಅಬ್ಬರಿಸಿತು. ಆನೆರಾಯ, ನೀನು ಬಲಶಾಲಿ ಎಂದು ಗೊತ್ತು, ಆದರೆ ನಾವು ನಿನಗೇನು ಮಾಡಿದ್ದೇವೆ ಎಂದು ಕೇಳಿತು ಒಂದು ಇರುವೆ. ಎಷ್ಟು ಸಣ್ಣ ಪ್ರಾಣಿ ನೀನು, ನನ್ನನ್ನು ಪ್ರಶ್ನಿಸುತ್ತೀಯಾ ಎಂದು ಹುಂಕರಿಸಿತು ಆನೆ. ಸಣ್ಣ ಪ್ರಾಣಿ ಆದರೇನಂತೆ, ನನಗೂ ಬುದ್ಧಿಯಿದೆ, ಬೇಕಾದರೆ ಪಂದ್ಯದಲ್ಲಿ ನಿನ್ನನ್ನು ಸೋಲಿಸುತ್ತೇನೆ ಎಂದಿತು ಇರುವೆ. ಆನೆ ಜಂಭದಿಂದ, ಆಗಲಿ, ಅದಕ್ಕೇನಂತೆ, ನೀನು ಸೋತರೆ ನಿನ್ನ ಜೊತೆಗೆ ಈ ಗೂಡನ್ನು ತುಳಿದು ಹಾಕುತ್ತೇನೆ ಎಂದಿತು. ಪಂದ್ಯ ಆರಂಭವಾಯಿತು. ಓಡುವ ಪಂದ್ಯ. ಆನೆಗೂ ಇರುವೆಗೂ ಎಂಥ ಮೋಜು ಎಂದುಕೊಳ್ಳುತ್ತಾ ಕಾಡಿನ ಪ್ರಾಣಿಗಳೆಲ್ಲ ನೆರೆದವು. ಆನೆ ಸ್ವಲ್ಪ ದೂರ ಓಡಿತು. ಆ ನಂತರ ಕೆಳಗೆ ನೋಡಿದಾಗ ತನ್ನ ಪಕ್ಕದಲ್ಲೇ ಇರುವೆ ಬರುತ್ತಿದ್ದುದನ್ನು ನೋಡಿ, ನೀನೂ ಇಲ್ಲೇ ಇದ್ದೀಯಾ ಎನ್ನುತ್ತಾ ಮತ್ತೂ ಜೋರಾಗಿ ಓಡತೊಡಗಿತು. ಓಡಿ ಓಡಿ ಅದಕ್ಕೆ ಉಬ್ಬಸ ಬಂತು. ಆನೆ ಒಂದು ಕ್ಷಣ ನಿಂತು ಬಾಗಿ ನೋಡಿದಾಗ ತನ್ನ ಪಕ್ಕದಲ್ಲೇ ಇರುವೆ ಬರುತ್ತಿದ್ದುದನ್ನು ಕಂಡಿತು. ಆನೆಗೆ ಹುಚ್ಚೇ ಹಿಡಿಯಿತು. ವೇಗವಾಗಿ ಓಡುತ್ತಾ ಹೋಗಿ ಆಳವಾದ ಹೊಂಡಕ್ಕೆ ಬಿದ್ದು ಬಿಟ್ಟಿತು. ವಾಸ್ತವವಾಗಿ ಆನೆ ಪ್ರತಿ ಬಾರಿ ಕೆಳಗೆ ನೋಡಿದಾಗಲೂ ಕಂಡದ್ದು ಪಂದ್ಯ ಕಟ್ಟಿದ ಇರುವೆಯಲ್ಲ, ಅದರ ಸ್ನೇಹಿತರಾದ ಬೇರೆ ಇರುವೆಗಳು. ಆನೆ ತುಂಬ ಅಹಂಭಾವಿ. ಆದುದರಿಂದ ಸಣ್ಣ ಇರುವೆಯನ್ನು ಗಮನಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಕತೆಯ ನೀತಿ: ವ್ಯಕ್ತಿ ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ಗೌರವ ಕೊಡಬೇಕು.